ನಾವು ನಮ್ಮ chikkaballapur ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು
ಜಿಲ್ಲಾ ಕುರುಬರ ಸಂಘದ
ಧರಣಿಯನ್ನ ಹಮ್ಮಿಕೊಳ್ಳಲಾಗಿದೆ. ಧರಣಿ ಮೀನ್ಸ್ ನಾವೊಂದು ಮೆಮೊರಂಡಮನ್ನು ಡಿ ಸಿ ಮುಖಾಂತರ ಸರ್ಕಾರಕ್ಕೆ ಕಳಿಸುವ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಜನವರಿ ಇಪ್ಪತ್ತೊಂಬತ್ತರಂದು ಮಂಗಳವಾರ ನಡೆದಂಥ ಒಂದು ಮಂಡ್ಯದಲ್ಲಿ ನಡೆದಂಥ ಒಂದು ಘಟನೆ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಮತ್ತು
ವಿದ್ಯಾರ್ಥಿ ನಿಲಯ ಕಲ್ಲು ಎಸೆತ ಖಂಡಿಸಿ
ಅವರ ಸಹಚರರಾದಂಥ ಸಿ ಟಿ ರವಿ, ಬಿ ಜೆ ಪಿಯ ಸಿ ಟಿ ರವಿ ಇವರ ಒಂದು ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಏನ ಕಾರ್ಯಕ್ರಮ ಅಂತಂದರೆ, ಮೆರವಣಿಗೆ ಮುಖಾಂತರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಈ ಮೆರವಣಿಗೆ ಹೋಗ್ತಾ ಆ ಹೋಗುವಂಥ ಮೆರವಣಿಗೆದಾರರನ್ನ, ಆ ಬಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥವರನ್ನ ಪ್ರಚೋದನೆ ಮಾಡಿ ಎಚ್ ಡಿ ಕುಮಾರಸ್ವಾಮಿ ಮತ್ತು ಸಿ ಟಿ ರವಿಯವರು ಏನು ನಮ್ಮ ಕುರುಬ ಸಂಘದ ಕಟ್ಟಡ ಕಟ್ಟಡ ಮಾತ್ರ ಕುರುಬ ಸಂಘದ್ದು, ಅಲ್ಲಿ ಓದುವಂಥ ಹಾಸ್ಟೆಲ್, ಅಲ್ಲಿ ಓದುವಂಥ ವಿದ್ಯಾರ್ಥಿಗಳು ಸಾರ್ವಜನಿಕ ವಿದ್ಯಾರ್ಥಿಗಳು, ಅಂದರೆ ಎಲ್ಲ ಜಾತಿಯ ವಿದ್ಯಾರ್ಥಿಗಳು ಅಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ.
ಪ್ರತಿಭಟನೆ.
ಅಂತ ಆ ಒಂದು ವಿದ್ಯಾರ್ಥಿ ಆ ಒಂದು ಕಟ್ಟಡದ ಮೇಲೆ ಇವರು ಕಲ್ಲು ತೂರಾಟ ಮಾಡಿ ಗೂಂಡಾಗಿರಿಯನ್ನ ಎಸಗಿದ್ದಾರೆ. ಅಂದರೆ ಮಾಜಿ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲೇ ಮತ್ತು ಬಿಜೆಪಿಯಲ್ಲಿ ಒಬ್ಬ ಹಿರಿಯ ಮುಖಂಡರಾದಂಥ ಸಿ ಟಿ ರವಿಯ ಸಮ್ಮುಖದಲ್ಲಿ ಇಂತಹ ಒಂದು ಗೂಂಡಾಗಿರಿಯನ್ನು ನಡೆಸಿದ್ದಾರೆ ಅಂತಂದ್ರೆ ಇನ್ನು ಯಾವ ರೀತಿ ಇವರು ದೇಶ, ನಮ್ಮ ರಾಜ್ಯವಾದ ಆ ಜನತೆಯನ್ನ ಕಾಪಾಡುವಂತ ಸ್ಥಿತಿ ಮಾಡಬೇಕಾಗಿದೆ.
ಹೇಳಿ ಸರ್. ಸರ್, ಡಿ ಸಿ ಆಫೀಸ್ ಹತ್ರ ಇದ್ದೀನಿ ಹೇಳಿ.
ಒಂದು ವೇಳೆ ಆ ಒಂದು ಗೂಂಡಾಗಿರಿಯನ್ನ ಆ ಆ ದಿನ ಪೊಲೀಸ್ನವರು ಪೊಲೀಸ್ನವರ ಒಂದು ರಕ್ಷಣೆ ಇಲ್ಲದೆ ಇದ್ದಿದ್ರೆ, ಅವರು ಮಧ್ಯ ಪ್ರವೇಶ ಮಾಡದೇ ಇದ್ದಿದ್ರೆ ಅಲ್ಲಿ ಇನ್ನೂ ಏನು ಅನಾಹುತಗಳನ್ನ ಮಾಡ್ತಾ ಇದ್ರು ನಮ್ಗೆ ಗೊತ್ತಾಗ್ತಾ ಇಲ್ಲ.
ಹಾಂ ಹಾಂ ಏನು ಹೆಸರು ಅವ್ರದ್ದು? ಬರ್ತೀವಿ ಸರ್, ಹದಿನೈದು ನಿಮಿಷ ಆಗುತ್ತೆ.
ಬಸ್ಸುಗಳಿಗೆ ಕಲ್ಲು ತೂರಾಟ ಹಾಕೋದಾಗ್ಲಿ, ಬೆಂಕಿ ಹಚ್ಚೋದಾಗ್ಲಿ, ಆ ಮತ್ತೆ ಅಲ್ಲಿನ ಒಂದು ಜನಸಂಖ್ಯೆಗೆ ತೊಂದರೆ ಕೊಡೋದಾಗ್ಲಿ, ಇದೆಲ್ಲ ನಡೀತಿತ್ತು ಅಂತ ನಾವು ಭಾವಿಸ್ತೇವೆ. ಯಾಕಂತಂದ್ರೆ ಆ ಸಮಯಕ್ಕೆ ನಮ್ಮ ಪೊಲೀಸ್ ಸಿಬ್ಬಂದಿಯವರು ಜಾಗೃತರಾಗಿ ಅದನ್ನ ತಡೆಗಟ್ಟಿದ್ದಾರೆ. ಆ ಸಮಯ ಆ ಸಮಾವೇಶವನ್ನ ಅವರು ಆ ಒಂದು ಏನು ಏನು ಆ ಪ್ರತಿಭಟನೆ ಮಾಡ್ತಕ್ಕಂಥದ್ದವ್ರನ್ನ, ಆ ಪ್ರಚೋದನಕಾರರನ್ನ ತಡೆಗಟ್ಟಿದ್ದಾರೆ. ಅದರಿಂದ ಅಲ್ಲಿ ಒಂದು ಒಳ್ಳೆಯ ಸ ಇದಾಗಿದೆ. ಏನು ಈಗ ನಾವು ಇದನ್ನೆಲ್ಲ ನೋಡಿ ಸುಮ್ಮನೆ ಇರಬೇಕಾ? ಈ ಶೋಷಿತ ಜನಾಂಗಗಳು ಏನು ಉದ್ಧಾರ ಆಗೋದು ಬೇಡವಾ? ಮಕ್ಕಳ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಒಂದು ಕಟ್ಟಡದ ಮೇಲೆ ಇನ್ನು ಯಾರು ಇವರು ಎಂತಹ ಸಮಾಜಘಾತಕರು ಅಂತ ನಾವು ಭಾವ ಭಾವಿಸ್ಬೇಕಾಗುತ್ತೆ. ಆದ್ರಿಂದ ಇವರ ಒಂದು ಗೂಂಡಾಗಿರಿಯನ್ನ ನಾವು ಹತ್ತಿಕ್ಕಬೇಕಾಗುತ್ತೆ. ಆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇಬ್ಬರು ನಮ್ಮ ಆ, ಜಿಲ್ಲಾಧ್ಯಕ್ಷರು, ಕಿಸಾನ್ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪನವ್ರು ಹೇಳ್ದಂಗೆ ಅವರು ಆ, ಯಾವ ರೀತಿ ಸಮ್ಮಿಲನ ಆಗಿದ್ದಾರೆ ಅಂತಂದ್ರೆ, ಅಕ್ರಮ ಸಂಬಂಧಗಳನ್ನ ಬೆಳೆಸ್ಕೊಂಡು ಅವರು ಜೀವನವನ್ನ ಮಾಡ್ತಾ ಇದ್ದಾರೆ. ಇಂಥವ್ರಿಗೆ ನಾವು ಕಡಿವಾಣ ಹಾಕಬೇಕು. ಈ ಕಡಿವಾಣ ಹಾಕದೇ ಇದ್ರೆ ನಾವು ಆ, ವಿದ್ಯಾರ್ಥಿಗಳ ಭವಿಷ್ಯತ್ತನ್ನು ಕಾಪಾಡುವುದರಲ್ಲಿ ಆ, ಕಷ್ಟ ಆಗುತ್ತದೆ. ಆದ್ರಿಂದ ನಾವು ಈ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ, ನಾವು ಅಹಿಂದ ಸಂಘಟನೆಯ ಮುಖಾಂತರ, ಕುರುಬರೇ ಅಲ್ಲ, ಅಹಿಂದ ಸಂಘಟನೆಯ ಮುಖಾಂತರ ನಾವೊಂದು ಮೆಮೊರಂಡಮ್ ಅನ್ನ ಸರ್ಕಾರಕ್ಕೆ ನಾವು ಸಲ್ಲಿಸ್ತಾ ಇದ್ದೇವೆ. ಸರ್ಕಾರ ಇದ್ರ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಯಾರಲ್ಲಿ ತಪ್ಪಿತಸ್ಥರು ಇರ್ತಾರೆ, ಯಾರು ಪ್ರಚೋದನಕಾರರು ಇರ್ತಾರೆ, ಪ್ರಚೋದನೆ ಮಾಡಿರ್ತಕ್ಕಂಥವ್ರು ಮತ್ತು ಪ್ರತಿಭಟನೆ ಮಾಡಿರ್ತಕ್ಕಂಥವ್ರನ್ನ ಸಹ ಗುರುತಿಸಿ ಅವ್ರಿಗೆ ಸೂಕ್ತವಾದಂಥ ಶಿಕ್ಷೆಯನ್ನು ಕೊಡಬೇಕು. ಆ ಶಿಕ್ಷೆಯನ್ನು ಕೊಡೋವರೆಗೂ ಸಹ ನಾವು ಹೋರಾಟವನ್ನ ಮುಂದುವರಿಸಬೇಕಾಗುತ್ತೆ. ಇದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಸಹ ನಾವು ಕೊಡ್ತಾ ಇದ್ದೀವಿ. ಯಾಕಂತಂದ್ರೆ ಅಂಥವರನ್ನ ನಾವು ಕೂಡಲೇ ಅವರನ್ನ ಬಂಧಿಸಿ ಅವ್ರಿಗೆ ಶಿಕ್ಷೆ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಆ, ವೇದಿಕೆಯಲ್ಲಿ ಹೇಳ್ತಾ ಈ ಒಂದು ಮೆಮೊರಂಡಮ್ ಅನ್ನ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸ್ತೀವಿ ಅಂತ ಹೇಳಿ.